ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣದ ವಿಶೇಷತೆ, ಇವತ್ತಿನ ನುಡಿಮುತ್ತು: ಬೇರೆಯವರನ್ನು ಮಾದರಿಯಾಗಿಟ್ಟುಕೊಂಡು ಬದುಕಿದರೆ ಸಾಲದು, ನಾವು ಇನ್ನೊಬ್ಬರಿಗೆ ಮಾದರಿಯಾಗುವಂತೆ ಬದುಕಬೇಕು. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಕನ್ನಡದ ವ್ಯಾಕರಣದ ಮಾಹಿತಿ, ಅಂಶಗಳು ಮತ್ತು ಸಾಲುಗಳು. ಕಂದ ಪದ್ಯ ಇದು 4 ಸಾಲು ಒಳಗೊಂಡಿರುತ್ತದೆ. ಷಟ್ಪದಿ ಇದು 6 ಸಾಲುಗಳು. ತ್ರಿಪದಿ ಇದು 3 ಸಾಲುಗಳನ್ನು ಒಳಗೊಂಡಿರುತ್ತದೆ. ಈಗ ರಗಳೆಗಳ ವಿಧಗಳು. ರಗಳೆಗಳಲ್ಲಿ 3 ವಿಧಗಳು. ಮೊದಲನೇದಾಗಿ ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಮತ್ತು ಲಲಿತ ರಗಳೆ. ಇವು ರಗಳೆಗಳ ವಿಧಗಳು. ಈಗ ಅಂಶಗಣದ ವಿಧಗಳು. ಇದರಲ್ಲಿ 3 ವಿಧಗಳು. ಮೊದಲನೇದಾಗಿ ಬ್ರಹ್ಮಗಣ, 2 ವಿಷ್ಣುಗಣ, 3 ರುದ್ರಗಣ. ಇವು 3 ವಿಧಗಳು ಅಂಶಗಣದಲ್ಲಿ. ಈಗ ಷಟ್ಪದಿಯ ವಿಧಗಳು. ಷಟ್ಪದಿಯಲ್ಲಿ 6 ವಿಧಗಳು. ಮೊದಲನೇದಾಗಿ ಶರ ಷಟ್ಪದಿ, ಭೋಗ ಷಟ್ಪದಿ, 3 ಭಾಮಿನಿ ಷಟ್ಪದಿ, 4 ವಾರ್ಧಕ ಷಟ್ಪದಿ, 5 ಕುಸುಮ ಷಟ್ಪದಿ, 6 ಪರಿವರ್ತಿನಿ ಷಟ್ಪದಿ. ಇವು ಷಟ್ಪದಿಯ ವಿಧಗಳು. ಈಗ ಅಲಂಕಾರದ ವಿಧಗಳು. ಅಲಂಕಾರದಲ್ಲಿ 8 ವಿಧಗಳು. ಮೊದಲನೇದಾಗಿ ಶಬ್ದಾಲಂಕಾರ, 2 ಅರ್ಥಾಲಂಕಾರ, 3 ಉಪಮಾಲಂಕಾರ, 4 ರೂಪಕಾಲಂಕಾರ, 5 ಉತ್ಪ್ರೇಕ್ಷಾಲಂಕಾರ, 6 ಅರ್ಥಾಂತರ ನ್ಯಾಸಾಲಂಕಾರ, 7 ದೃಷ್ಟತಾಲಂಕಾರ, 8 ಶ್ಲೇಷಾಲಂಕಾರವು. ಇವು ಪ್ರಮುಖವಾಗಿರುವಂಥ ಅಲಂಕಾರದ ವಿಧಗಳು. ಈಗ ಕನ್ನಡದಲ್ಲಿ ಬಳಕೆಯಲ್ಲಿರುವ ಪ್ರಾಸಗಳು. ಮೊದಲನೇದಾಗಿ ಆದಿಪ್ರಾಸ, ಅನುಪ್ರಾಸ ಅಂದರೆ ಮಧ್ಯಪ್ರಾಸ, ಅಂತ್ಯಪ್ರಾಸ. ಹೆಚ್ಚಾಗಿ ಉಪಯೋಗಿಸುವಂಥದ್ದು ಆದಿಪ್ರಾಸ ಮತ್ತು ಅಂತ್ಯಪ್ರಾಸ. ಈಗಾಗಲೇ ಪ್ರಾಸಗಳ ಮೇಲೆ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಈಗ ಸರ್ವನಾಮದ ಪ್ರಕಾರಗಳು. ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಇವುಗಳ ಮೇಲೆಯೂ ಸಹ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಈಗ ನಾಮಪದದಲ್ಲಿ 3 ವಿಧಗಳು. ವಸ್ತುವಾಚಕದ ಪ್ರಕಾರ ಮೊದಲನೇದಾಗಿ ರೂಢನಾಮ, 2 ಅಂಕಿತನಾಮ, 3 ಅನ್ವರ್ಥಕ ನಾಮ. ಇವು ನಾಮಪದದಲ್ಲಿ 3 ವಿಧಗಳು. ಈಗ ನಾಮಪದದ ಇತರೆ ಪ್ರಕಾರಗಳು: ಗುಣವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ಭಾವನಾಮ ಅಥವಾ ವಾಚಕ, ಪ್ರಕಾರವಾಚಕ, ಸಂಖ್ಯೆಯ ವಾಚಕ ಮತ್ತು ಸರ್ವನಾಮಗಳು. ಇವು ನಾಮಪದದ ಇತರೆ ಪ್ರಕಾರಗಳು.
ಈಗ ಲಿಂಗಗಳಲ್ಲಿ ಮೂರು ವಿಧಗಳು. ಅವು ಮೊದಲನೇದಾಗಿ ಪುಲ್ಲಿಂಗ, 2 ಸ್ತ್ರೀಲಿಂಗ, 3 ನಪುಂಸಕಲಿಂಗ. ಇವು ಲಿಂಗಗಳಲ್ಲಿ ಮೂರು ವಿಧಗಳು. ಈಗಾಗಲೇ ಸ್ತ್ರೀಲಿಂಗ, ಪುಲ್ಲಿಂಗ ಮತ್ತು ನಪುಂಸಕಲಿಂಗಗಳ ಮೇಲೆ ವಿಡಿಯೋ ಹಾಕಿದ್ದೇನೆ, ಒಂದ್ಸಲ ಚೆಕ್ ಮಾಡಿ. ಈಗ ವಚನಗಳಲ್ಲಿ ಎರಡು ವಿಧಗಳು. ಅವುಗಳು ಏಕವಚನ ಮತ್ತು ಬಹುವಚನ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ವ್ಯಾಕರಣದ ಮೇಲಿನ ಮಾಹಿತಿಯನ್ನು ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.